ನಮಸ್ಕಾರ ವೀಕ್ಷಕರೇ. ಈ ಘಟನೆ ನಡೆದಿದ್ದು ನವೆಂಬರ್ 24, 2009ರಲ್ಲಿ. ಈ ಸಾವು ಪ್ರಪಂಚದ ಅತ್ಯಂತ ಕೆಟ್ಟದಾದ, ನರಕಯುಕ್ತವಾದ, ಭಯಾನಕವಾದ ಸಾವಿನಲ್ಲಿ ಒಂದು ಎನ್ನಬಹುದು. 1960ರಲ್ಲಿ ಯುನೈಟೆಡ್ ಸ್ಟೇಟ್ಸ್ನ ಉತಾಹ್ನ ಸಾಲ್ಟ್ ಲೇಕ್ ಸಿಟಿಯ ಹೊರಗೆ ಪತ್ತೆಯಾದ ನಟಿಪಟಿ ಗುಹೆಯು ಬಾಯ್ ಸ್ಕೌಟ್ ಪಡೆಗಳು ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಸ್ಥಳೀಯ ಅಚ್ಚುಮೆಚ್ಚಿನ ಸ್ಥಳವಾಗಿತ್ತು. ವರ್ಷಕ್ಕೆ 5,000ಕ್ಕೂ ಹೆಚ್ಚು ಪ್ರವಾಸಿಗರಿಗೆ ಅದು ಆಕರ್ಷಿಸುತ್ತಿತ್ತು. ಜಾನ್ ಸಾಕಷ್ಟು ಕೇವಿಂಗ್ ಅನುಭವವನ್ನು ಹೊಂದಿದ್ದರು, ಆದರೆ ಇತ್ತೀಚೆಗೆ ಅಲ್ಲ. ಅವರು ಚಿಕ್ಕವರಾಗಿದ್ದಾಗ ಅವರ ತಂದೆ ಅವರಿಗೆ ಮತ್ತು ಕಿರಿಯ ಸಹೋದರ ಜೋಶ್ಗೆ ಬಹಳಷ್ಟು ಗುಹೆಗಳಿಗೆ ಎಕ್ಸ್ಪ್ಲೋರ್ ಮಾಡಲು ಕರೆದುಕೊಂಡು ಹೋಗುತ್ತಿದ್ದರು. ಹಾಗಾಗಿ ಅವರಿಗೆ ಕೇವಿಂಗ್ ಅನುಭವ ಚೆನ್ನಾಗೇ ಇತ್ತು. 26 ವರ್ಷದ ಜಾನ್ ಒಬ್ಬ ವೈದ್ಯಕೀಯ ವಿದ್ಯಾರ್ಥಿಯಾಗಿದ್ದರು ಮತ್ತು ಒಂದು ಹೆಣ್ಣು ಮಗುವಿನ ತಂದೆಯೂ ಆಗಿದ್ದರು. ಅವರ ಹೆಂಡತಿ ಎಮಿಲಿ ಜಾನ್ಸ್ ಎರಡನೆಯ ಮಗುವಿಗೆ ಗರ್ಭಿಣಿಯಾಗಿದ್ದರು. ನವೆಂಬರ್ 24, 2009ರಂದು ಥ್ಯಾಂಕ್ಸ್ಗಿವಿಂಗ್ ಉತ್ಸಾಹದಲ್ಲಿದ್ದ ಜಾನ್ ಮತ್ತು ಅವರ ಸಹೋದರ ಜೋಶ್ ಮತ್ತು ಇತರ 10 ಜನರ ಗುಂಪು Nutty Putty Cave ಅನ್ನು ಎಕ್ಸ್ಪ್ಲೋರ್ ಮಾಡಲು ಹೋಗುತ್ತಾರೆ. ಅಂದು ಬುಧವಾರ ರಾತ್ರಿ 8 ಗಂಟೆಯ ಸುಮಾರಿಗೆ ಅವರು ಕೇವ್ ಅನ್ನು ಎಕ್ಸ್ಪ್ಲೋರ್ ಮಾಡಲು ಆರಂಭಿಸುತ್ತಾರೆ. ಸುಮಾರು ಒಂದು ಗಂಟೆಯವರೆಗೆ ಎಲ್ಲವೂ ಸುಗಮವಾಗಿಯೇ ನಡೆಯಿತು. ನಂತರ ಜಾನ್, ಅವರ ಸಹೋದರ ಜೋಶ್ ಮತ್ತು ಇಬ್ಬರು ಸ್ನೇಹಿತರು ಗುಹೆಯ ಕಿರಿಯದಾದ ಸ್ಥಳಗಳಲ್ಲಿ ಒಂದಾದ ಜನ್ಮ ಕಾಲುವೆಯನ್ನು, ಅಂದರೆ ಬರ್ತ್ ಕೆನಾಲ್ ನೋಡಲು ನಿರ್ಧರಿಸುತ್ತಾರೆ. ಬರ್ತ್ ಕೆನಾಲ್ ತುಂಬಾ ಚಿಕ್ಕದಾದ ಮತ್ತು ಸವಾಲಿನ ಹಾದಿಯಾಗಿತ್ತು. ಅದು ಅಂತಿಮವಾಗಿ ದೊಡ್ಡ ಕೋಣೆಗೆ ತೆರೆದುಕೊಳ್ಳುತ್ತದೆ. ಜಾನ್ ಮೊದಲು ಹೋದರು. ಸ್ವಲ್ಪ ಸಮಯದವರೆಗೆ ಮುಂದಕ್ಕೆ ಹೋದರು, ಆದರೆ ಯಾವುದೇ ದೊಡ್ಡ ಪ್ರದೇಶವನ್ನು ನೋಡಲಿಲ್ಲ. ಅವರು ಇಂಚಿಂಚು ಮುಂದಕ್ಕೆ ಹೋದರು, ಆದರೆ ಕಿರಿಯದಾದ ಮಾರ್ಗವು ಕೊನೆಗೊಳ್ಳಲೇ ಇಲ್ಲ, ಬದಲಿಗೆ ತೀಕ್ಷ್ಣವಾದ ಕೆಳಮುಖ ತಿರುವು ಮಾಡಿತು. ಆತ್ಮವಿಶ್ವಾಸದಿಂದ ಜಾನ್ ಮುಂದಕ್ಕೆ ಹೋದರು, ಬಹುಶಃ ಕೆಳಭಾಗದಲ್ಲಿ ಸುರಂಗವು ಅಗಲವಾಗುತ್ತಿರುವುದನ್ನು ಗಮನಿಸಿ, ಆದರೆ ಅದು ತುಂಬಾ ತಡವಾಗಿತ್ತು. ಅದೆಲ್ಲವೂ 50 ಅಡಿ ಹಿಂದೆ ತಪ್ಪಿದೆ. ಮತ್ತು ಅವರು 70 ಡಿಗ್ರಿ ಕೋನದಲ್ಲಿ ತಲೆಕೆಳಗಾಗಿ ಸಿಲುಕಿಕೊಂಡರು. ಅವರು ಗುಹೆಯ ಪ್ರವೇಶದ್ವಾರದಿಂದ ಸುಮಾರು 400 ಅಡಿಗಳಷ್ಟು 10ರಿಂದ 18 ಇಂಚಿನ ಬಿರುಕಿನಲ್ಲಿ ಸಿಲುಕಿಕೊಂಡಿದ್ದರು. ಅವರು ತುಂಬಾ ಚಿಕ್ಕದಾದ ಸ್ಥಳ ಗುಹೆಯ ಸಂದಿಯಲ್ಲಿ ಸಿಲುಕಿಕೊಂಡಿದ್ದರು. ಮತ್ತೆ ಮರಳಿ ಬರದ ಹಾಗೆ ಅವರು ಆ ಚಿಕ್ಕ ಸಂದಿಯಲ್ಲಿ ಸಿಲುಕಿಕೊಂಡಿದ್ದರು. ಅವರಿಗೆ ಹೊಳ್ಳಲು ಆಗುತ್ತಿರಲಿಲ್ಲ ಮತ್ತು ಅವರಿಗೆ ಅಲುಗಾಡಲು ಆಗುತ್ತಿರಲಿಲ್ಲ. ಆ ಥರ ಅವರು ಒಂದು ಸಂದಿಯಲ್ಲಿ ಸಿಲುಕಿಕೊಂಡಿದ್ದರು.
ಅವರನ್ನು ಹಿಂಬಾಲಿಸುತ್ತಿದ್ದ ಅವರ ಕಿರಿಯ ಸಹೋದರ ಜೋಶ್ ಜಾನ್ನನ್ನು ನೋಡಿ ಕಲ್ಲು ಬಂಡೆಯು ಜಾನ್ನನ್ನು ಎಷ್ಟು ನುಂಗಿದೆ ಎಂದು ಆತಂಕಗೊಂಡರು. ಯಾಕಂದರೆ ಅವರು ಆ ಬಂಡೆ ಕಲ್ಲಿನ ಒಳಗಡೆ ಪೂರ ಮುಚ್ಚಿ ಹೋಗಿಬಿಟ್ಟಿದ್ದರು. ಬರೇ ಕಾಲುಗಳು ಅಷ್ಟೇ ಕಾಣ್ತಾ ಇತ್ತು, ಅವರು ಕಾಣ್ತಾನೇ ಇರಲಿಲ್ಲ. ಸೊ ಹಾಗಾಗಿ ಅವರ ಸಹೋದರ ತುಂಬ ಭಯಪಟ್ಟರು. ಮತ್ತು ಅವರು ಜಾನ್ನನ್ನು ಮೇಲಕ್ಕೆತ್ತಲು ತುಂಬ ತುಂಬ ಪ್ರಯತ್ನ ಪಟ್ಟರು, ಆದರೆ ಯಶಸ್ವಿ ಆಗಲಿಲ್ಲ. ಅವರು ಬಂದ ದಾರಿಯಲ್ಲಿ ಮತ್ತೆ ಮರಳಿ ಹೋಗಿ ಅಲ್ಲಿದ್ದ ಅವರ ಸ್ನೇಹಿತರಿಗೆ ಮತ್ತು ರಕ್ಷಕರಿಗೆ ಸಹಾಯವನ್ನು ಕೋರಿದರು. ಸಹಾಯ ಮಾಡಲು ಬಂದ ಮೊದಲನೆಯ ವ್ಯಕ್ತಿ ಸುಸಾನ್. ಅವರು ಸ್ಥಳೀಯ ರಕ್ಷಣಾ ಸ್ವಯಂಸೇವಕರಾಗಿದ್ದರು. ಅವರು ಸಹಾಯಕ್ಕೆ ಬಂದಾಗ ಆಗಲೇ ಮಧ್ಯರಾತ್ರಿಯ ಸಮಯವಾಗಿತ್ತು. ಜಾನ್ ಗುಹೆಯಲ್ಲಿ ಸಿಲುಕಿ 3 ಗಂಟೆಗಿಂತ ಹೆಚ್ಚು ಕಾಲ ಕಳೆದಿತ್ತು. ಸಣ್ಣನೆಯಾಗಿದ್ದ, ಚುರುಕುಬುದ್ಧಿಯುಳ್ಳ ಮತ್ತು ತ್ವರಿತ ಸುಸಾನ್ ಜಾನ್ ಅನ್ನು ತಲುಪಲು ಜಾಸ್ತಿ ಸಮಯವನ್ನು ತೆಗೆದುಕೊಳ್ಳಲಿಲ್ಲ. ಅವರು ಬಂದು, "ಹಾಯ್ ಜಾನ್, ನನ್ನ ಹೆಸರು ಸೂಸಿ" ಎಂದು ಹೇಳಿಕೊಂಡರು. ಅವರು, "ಹಾಯ್ ಸೂಸಿ, ಧನ್ಯವಾದಗಳು ನೀವು ಸಹಾಯ ಮಾಡೋಕ್ಕೆ ಬಂದಿದ್ದಕ್ಕೆ" ಅಂತ ಹೇಳಿದರು. ಅವರು ನಿಜವಾಗಿಯೂ ನನಗೆ ಗುಹೆಯಿಂದ ಹೊರಗೆ ಬರಬೇಕು ಎಂದು ಕೇಳಿಕೊಂಡರು, ಸಹಾಯ ಮಾಡಿ ಎಂದು ಕೇಳಿಕೊಂಡರು. ಸೂಸಿಯು ಜಾನರನ್ನು ಮೇಲಕ್ಕೆತ್ತಲು ತುಂಬ ಹರಸಾಹಸ ಪಟ್ಟರು, ಆದರೆ ಯಶಸ್ವಿಯಾಗಲಿಲ್ಲ. ಮುಂದಿನ ಕೆಲವು ಗಂಟೆಗಳಲ್ಲಿ ಹತ್ತಾರು ರಕ್ಷಕರು ಬಂದರು. ರಕ್ಷಣಾ ತಂಡವು ಯೋಜನೆಯ ನಂತರ. ಈ ಸುದ್ದಿಯು ಈಗಾಗಲೇ ಎಲ್ಲ ಕಡೆಯಲ್ಲಿಯೂ ಹರಡಿಬಿಟ್ಟಿತ್ತು. ಸೊ ಎಲ್ಲ ಪ್ರೊಫೆಷನಲ್ ಕೇವರ್ಸು ಸಹಾಯಕ್ಕಾಗಿ ಧಾವಿಸಿದರು. ಮತ್ತು ಎಲ್ಲ ಪ್ರೊಫೆಷನಲ್ ಕೇವರ್ಸು ಮತ್ತು ರಕ್ಷಕರು ಎಲ್ಲ ಬಂದು ಯಾವ ರೀತಿಯಾಗಿ ನಾವು ಈ ಕಾರ್ಯಾಚರಣೆಯನ್ನು ನಡೆಸಬೇಕು, ಜಾನ್ಗೆ ಯಾವ ರೀತಿಯಲ್ಲಿ ಸಹಾಯ ಮಾಡಬೇಕು, ಹೇಗೆ ಮೇಲಕ್ಕೆತ್ತಬೇಕು ಎಂದು ಚರ್ಚೆಗಳು ಎಲ್ಲ ಮಾಡಿದರು. ಅವರು ಒಂದು ಹಗ್ಗವನ್ನು ತೆಗೆದುಕೊಂಡು ಒಂದು ತುದಿ ಜಾನ್ ಕಾಲಿಗೆ ಕಟ್ಟಿದರು ಮತ್ತು ಇನ್ನೊಂದು ತುದಿಯನ್ನು ಎಲ್ಲ ರಕ್ಷಣಾಕಾರರು ಅದನ್ನು ಹಿಡಿದು ಎಳೆಯಲು ಆರಂಭಿಸಿದರು. ಮತ್ತೆ ಅವರು ಜಾನ್ನ ಪಕ್ಕದಲ್ಲಿದ್ದ ಕಲ್ಲು ಬಂಡೆ ಆರಂಭಿಸಿದರು. ಗಟ್ಟಿಯಾದ ವಸ್ತು ಮತ್ತು ವಿಚಿತ್ರವಾದ ಸ್ಥಳವಾಗಿರುವುದರಿಂದ ಕಲ್ಲನ್ನು ಕೊರೆಯುವುದು ತುಂಬ ನಿಧಾನವಾಗಿತ್ತು ಮತ್ತು ನೋವಿನ ಕೆಲಸವೂ ಆಗಿತ್ತು. 1.5 ಗಂಟೆಯಲ್ಲಿ ಅವರು ಕೇವಲ ಒಂದಿಂಚಿನಷ್ಟು ಬಂಡೆಯನ್ನು ಅಷ್ಟೇ ಕೊರೆಯಲು ಯಶಸ್ವಿಯಾಗಿದ್ದರು. ಈ ಎಲ್ಲ ಕಾರ್ಯಾಚರಣೆಗಳಲ್ಲಿ ಒಂದು ಭಾರವಾದ ವಸ್ತು ಜಾನ್ ಮೇಲೆ ಬಿದ್ದು ಅವರಿಗೆ ಸ್ವಲ್ಪ ಗಾಯವೂ ಆಯಿತು. ಈ ಗಾಯದಿಂದ ಅವರು ಸ್ವಲ್ಪ ಮೂರ್ಛೆ ಹೋದರು ಮತ್ತು ರಕ್ಷಕರಿಗೂ ಸ್ವಲ್ಪ ಗಾಯಗಳು ಆದವು. ಹಾಗೆ ಜಾನ್ ತಲೆಕೆಳಗಾಗಿ ಸಿಲುಕಿ ತುಂಬ ಸಮಯವೇ ಆಗಿತ್ತು.
ಜಾನ್ ಅವರು ಅನ್ಕಾನ್ಶಿಯಸ್ ಆದರು, ಮೂರ್ಛೆ ಸ್ಥಿತಿಗೆ ಜಾರಿದರು. ಜಾನ್ ಅವರು ದೀರ್ಘಕಾಲದಿಂದ ತಲೆಕೆಳಗಾಗಿ ಸಿಲುಕಿಕೊಂಡಿದ್ದರಿಂದ ಉಸಿರಾಡಲು ತೊಂದರೆಗಳನ್ನು ಅನುಭವಿಸುತ್ತಿದ್ದರು. ಅವರ ಹೃದಯವು ತಮ್ಮ ಮೆದುಳಿನಿಂದ ನಿರಂತರ ರಕ್ತದ ಹರಿವನ್ನು ತಳ್ಳಲು ಗುರುತ್ವಾಕರ್ಷಣೆಯ ವಿರುದ್ಧ ಎರಡು ಪಟ್ಟು ಹೆಚ್ಚು ಕೆಲಸ ಮಾಡಬೇಕಾಗಿತ್ತು. ಅವರು ಗಾಬರಿ ಮತ್ತು ಶಾಂತತೆಯ ನಡುವೆ ಹಿಂದಕ್ಕೆ ಮತ್ತು ಮುಂದಕ್ಕೆ ತೂಗಾಡುತ್ತಿದ್ದರು. ಒಂದು ಹಂತದಲ್ಲಿ ಗುಹೆಯ ಒಳಗೆ ದ್ವಿ ಕೇಬಲ್ ರೇಡಿಯೋವನ್ನು ತಂದರು ಮತ್ತು ಅದನ್ನು ಅವರ ಬಳಿಗೆ ಇಳಿಸುವಲ್ಲಿ ಯಶಸ್ವಿಯಾದರು. ಆದ್ದರಿಂದ ಅವರು ಅದರ ಸಹಾಯದಿಂದ ಅವರು ಮೇಲ್ಗಡೆ ಗುಹೆಯ ಪ್ರವೇಶದ್ವಾರದ ಬಳಿ ಇದ್ದ ಅವರ ಹೆಂಡತಿಯೊಂದಿಗೆ ಮಾತನಾಡಲು ಸಾಧ್ಯವಾಯಿತು. ಇಬ್ಬರೂ ಒಬ್ಬರಿಗೊಬ್ಬರು ಸಮಾಧಾನ ಮಾಡಿಕೊಂಡರು. ಜಾನ್ ಹೆಂಡತಿ ಅಮಲಿ ಅವರು ಇಲ್ಲ, ನೀವು ಸಮಾಧಾನ ಮಾಡಿಕೊಳ್ಳಿ, ನೀವು ಮೇಲ್ಗಡೆ ಬರುತ್ತೀರಾ, ಎಲ್ಲ ಒಳ್ಳೆಯದಾಗುತ್ತದೆ ಎಂದು ಸಮಾಧಾನ ಮಾಡಿದರು. ಈಗಾಗಲೇ ಜಾನ್ 18 ಗಂಟೆಗಳ ಕಾಲ ತಲೆಕೆಳಗಾಗಿ ಸಿಕ್ಕಿಬಿದ್ದಿದ್ದರು. ಇತ್ತ ರಕ್ಷಕರು ಅಂತಿಮವಾಗಿ ತಮ್ಮ ಸಿಸ್ಟಮ್ ಅನ್ನು ರೆಡಿ ಮಾಡಿಕೊಂಡು ಜಾನ್ ಅವರನ್ನು ಹೊರಗೆ ಎಳೆಯಲು ಪ್ರಾರಂಭಿಸಿದರು. ಎಲ್ಲವೂ ಬದಲಾಯಿತು. ಅವರು ಎಂಟು ಜನ ಪುರುಷರ ತಂಡ ರಚಿಸಿ ಕೆಲಸ ಆರಂಭವಾಯಿತು. ಅವರು ಎಂಟು ಜನ ಪುರುಷರು ದಾರವನ್ನು ಕಟ್ಟಿ ಜಾನರನ್ನು ಮೇಲಕ್ಕೆ ಎಳೆಯಲು ಆರಂಭಿಸಿದರು. ಕೆಲವೊಮ್ಮೆ ಬಹಳ ನೋವಿನಿಂದ ಬಳಲುತ್ತಿದ್ದ ಜಾನ್ ಆಗಾಗ ವಿರಾಮವನ್ನು ತೆಗೆದುಕೊಳ್ಳುತ್ತಿದ್ದರು. ಆದರೆ ಪ್ರತಿ ಬಾರಿ ಅವರು ಎಳೆದಾಗ ಜಾನ್ ಸ್ವಲ್ಪ ಮೇಲಕ್ಕೆ ಬರುವುದರಲ್ಲಿ ಯಶಸ್ವಿಯನ್ನು ಕಂಡರು. ಮೂರನೆಯ ಬಾರಿ ಜಾನರನ್ನು ಮೇಲಕ್ಕೆ ಎಳೆದಾಗ ಜಾನರನ್ನು ಸಾಕಷ್ಟು ಎತ್ತರಕ್ಕೆ ಎತ್ತಲಾಗಿತ್ತು. ಇದರಿಂದಾಗಿ ಅವರು ತಮ್ಮ ಹತ್ತಿರವಿದ್ದ ರಕ್ಷಕನ ಕಣ್ಣಿನ ಸಂಪರ್ಕವನ್ನು ಮಾಡಿದರು. ಅವರು ತುಂಬಾ ದಣಿದಂತೆ ಕಾಣುತ್ತಿದ್ದರು. ಜಾನ್ ತುಂಬಾ ದಣಿದಂತೆ ಕಾಣುತ್ತಿದ್ದರು ಮತ್ತು ಅವರ ಕಣ್ಣುಗಳು ಕೆಂಪವಾಗಿ ಕಾಣುತ್ತಿದ್ದವು. ಅವರ ಮುಖಕ್ಕೆ ಮಣ್ಣೆಲ್ಲ ಹತ್ತಿ ಕೊಳಕಾಗಿತ್ತು. ಜಾನ್ ನಾನು ತಲೆಕೆಳಗಾಗಿ ಇದ್ದೇನೆ, ನಾನು ತಲೆಕೆಳಗಾಗಿ ಇದ್ದೇನೆ, ನನ್ನ ಕಾಲುಗಳು ತುಂಬಾ ನೋವು ಮಾಡುತ್ತಿದೆ, ನನ್ನ ಕಾಲುಗಳು ನನ್ನನ್ನು ಕೊಲ್ಲುತ್ತಿವೆ ಎಂದು ಕೂಗುತ್ತಿದ್ದರು. ಆದರೆ ಅವರ ಮುಖದಲ್ಲಿ ನಗುವಿತ್ತು. ರಕ್ಷಕರು ನೋಡಿದರು. ಅವರು ಮತ್ತೊಂದು ವಿಶ್ರಾಂತಿಯನ್ನು ತೆಗೆದರು. ಅದಾದ ಮೇಲೆ ಜಾನರನ್ನು ಇನ್ನೂ ಮೇಲಕ್ಕೆ ಎಳೆಯಲು ನಿರ್ಧರಿಸಿದರು. ಬಹುತೇಕ ಜಾನ್ ಹೊರಗಡೆ ಬಂದಿದ್ದರು. ನಾಲ್ಕನೆಯ ಬಾರಿ ಜಾನರನ್ನು ಮೇಲಕ್ಕೆ ಎತ್ತಿದಾಗ ಏನೋ ಅವಘಡ ಸಂಭವಿಸಿತು. ಎಲ್ಲಾ ರಕ್ಷಕರ ತಂಡವು ನೆಲಕ್ಕೆ ಬಿದ್ದರು. ಇದರಿಂದಾಗಿ ಜಾನರ ಕಾಲಿನ ಬಳಿ ಹಗ್ಗವನ್ನು ಕಟ್ಟಿದ್ದ ಕಲ್ಲಿನ ಕಮಾನು ಒಡೆದು ಮತ್ತು ಹತ್ತಿರದ ಕೀಬೋರ್ಡ್ ಮುರಿದು ಹೋಗಿತ್ತು. ಮತ್ತೆ ಜಾನ್ ಮೇಲೆ ಏನೋ ಗಟ್ಟಿಯಾದ ವಸ್ತುವು ಬಿದ್ದಿತ್ತು. ಆದ್ದರಿಂದ ಅವರು ಮತ್ತೆ ಮೂರ್ಛೆ ಹೋದರು. ಎಲ್ಲ ಸಮಯದಲ್ಲಿ ಜಾನ್ ತುಂಬಾ ಕುಗ್ಗಿ ಹೋದರು ಮತ್ತೆ ಅವರಿಗೆ ಶಕ್ತಿಯೂ ಉಳಿಯಲಿಲ್ಲ. ಅವರು ಮುಂಚಿನ ತರ ಮತ್ತೆ ಎಚ್ಚರವೂ ಆಗಲಿಲ್ಲ. ಅವರ ಹೆಲ್ತ್ ತುಂಬ ಗಂಭೀರವಾಗುತ್ತಾ ಹೋಗಿತ್ತು. ಮತ್ತು ರಕ್ಷಣಾ ಪಡೆಯು ಅವರ ತಂದೆಗೆ ಮಾತನಾಡಲು ಕರೆಸಿದರು. ಜಾನ್ರ ತಂದೆಯು ಬಂದು ಜಾನ್ ಜೊತೆ ಮಾತಾಡಿದರು. ಅವರಿಗೆ ಸಮಾಧಾನವನ್ನು. ಜಾನರ ಪರಿಸ್ಥಿತಿಯು ತುಂಬ ಗಂಭೀರವಾಗಿತ್ತು. ಅವರು ಮೂರ್ಛೆ ಹೋದ ಸ್ಥಿತಿಯಲ್ಲೇ ಇದ್ದರು. ಆದ ಕಾರಣ ರಕ್ಷಕರಿಗೂ ಏನು ಸಹಾಯ ಮಾಡಲು ಆಗಲಿಲ್ಲ. ಅವರು ಜಾನರನ್ನು ಮೇಲಕ್ಕೆ ಎತ್ತಬೇಕು ಅಂದರೆ ಜಾನ್ ಕೂಡ ಅವರು ತಮ್ಮ ಬಾಡಿಯನ್ನು ಮೇಲಕ್ಕೆ ಎತ್ತಲು ಸಹಾಯ ಮಾಡಬೇಕಿತ್ತು. ಆದರೆ ಜಾನ್ ಮೂರ್ಛೆಯ ಸ್ಥಿತಿ ಹೋದ ಕಾರಣ ರಕ್ಷಕರಿಗೂ ಸಹಾಯ ಮಾಡಲು ಆಗಲಿಲ್ಲ. ಮತ್ತು ಜಾನ್ ತುಂಬ ಸಮಯದಿಂದ ತಲೆಕೆಳಗಾಗಿ ಸಿಲುಕಿದ ಕಾರಣದಿಂದ ಅವರಿಗೆ ಹೃದಯಾಘಾತವಾಗಿ ಅವರು ಕೊನೆ ಉಸಿರನ್ನು ಎಳೆದಿದ್ದರು. ಸ್ವಲ್ಪ ಸಮಯದ ನಂತರ ವೈದ್ಯರು ಗುಹೆಯ ಒಳಗೆ ತೆರಳಿ ಜಾನ್ ಅವರು ಸತ್ತರು ಎಂದು ಘೋಷಿಸಿದರು. ಆವಾಗ ನವೆಂಬರ್ 25ರ ಮಧ್ಯರಾತ್ರಿ. ಜಾನ್ರು ಗುಹೆಯಲ್ಲಿ ಸಿಲುಕಿಕೊಂಡು 28 ಗಂಟೆಗಳು ಕಳೆದು ಹೋಗಿದ್ದವು. ಅಧಿಕಾರಿಗಳು ಮತ್ತು ರಕ್ಷಕರು ಜಾನ್ನ ದೇಹವನ್ನು ಗುಹೆಯಿಂದ ಹೊರತೆಗೆಯಲು ತುಂಬಾ ಪ್ರಯತ್ನಪಟ್ಟರು. ಆದರೆ ಇದು ತುಂಬಾ ಕಷ್ಟ ಮತ್ತು ಅಪಾಯಕಾರಿ ಎಂದು ನಿರ್ಧರಿಸಿದರು. ಆದ್ದರಿಂದ ನಟಿಪಟಿ ಗುಹೆ ಶಾಶ್ವತವಾಗಿ ಜಾನ್ ಎಡ್ವರ್ಡ್ ಜಾನ್ಸ್ ಅವರ ಅಂತಿಮ ವಿಶ್ರಾಂತಿ ಸ್ಥಳವಾಗಿ ಉಳಿಯುತ್ತದೆ. ಗುಹೆಯನ್ನು ಸಾರ್ವಜನಿಕರಿಗೆ ಶಾಶ್ವತವಾಗಿ ಮುಚ್ಚಲು ನಿರ್ಧರಿಸಿದರು. ಅಂದಿನಿಂದ ಅದನ್ನು ಸೀಲ್ ಮಾಡಲಾಗಿದೆ. ಜಾನ್ ಅವರ ಕುಟುಂಬವು ಅವರ ನೆನಪಿಗಾಗಿ ಗುಹೆಯ ಪ್ರವೇಶದ್ವಾರದ ಮೇಲೆ ಫಲಕವನ್ನು ಹಾಕಿದ್ದರು. ಎಷ್ಟು ದುರಂತ ಅಂತೇವಲ್ಲವೇ ಸ್ನೇಹಿತರೆ, ತಮ್ಮ ರಜೆಯನ್ನು ಸಂತೋಷದಿಂದ ಕಳೆಯಲು ಹೋಗಿ ತಮ್ಮ ಪ್ರಾಣವನ್ನೇ ಕಳೆದುಕೊಂಡರು.